ಇಂತಿ ಬಸವಾಕ್ಷರತ್ರಯಗಳ ಸರ್ವಾಂಗದಲ್ಲಿ ತೊಡಗಿ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದೆವು ಕಾಣ ಗುಹೇಶ್ವರ. ಈಗ ವೇದಿಕೆ ಮೇಲಿರೋ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಮತ್ತೆ ಮಗುವಿಗೂ ಭಾವೋದಕ ಸಿಂಪಡಣೆ ಮಾಡ್ರಿ.
ಸೃಷ್ಟಿಯೊಳಗುಳ್ಳ ಬಹುನದಿಯ ಸ್ನಾನದ ಫಲವು ಶ್ರೇಷ್ಠವಹ ಸಪ್ತ ಸಾಗರದ ಜಳಕದ ಫಲವು ಅಷ್ಟಾಷಷ್ಟಿ ಶ್ರೋಣೆ ಅಷ್ಟಾಷಷ್ಟಿ ತೀರ್ಥಂಗಳ ಮಾಡಿದ ಫಲವು ಇಷ್ಟ ಗುರುಲಿಂಗ ಜಂಗಮದ ಅಂಗುಷ್ಟದಿಂದೊಗೆದ ಜಲಬಿಂದು ಸಾಸಿರ ಭಾಗದಷ್ಟ ಕೆಣೆಯಲ್ಲವ ಫಲವೆಂಬ ಶಿವನ ಶ್ರುತಿ ಸಾರುತ್ತಿದೆ ಜಗದೊಳು. ಈಗ ವಿಭೂತಿ ಧಾರಣೆ. ಅವರು ಹಚ್ಕೊಂಡು ಮಗುವಿಗೆ ಹಚ್ಲಿಕ್ಕೆ ಹಚ್ಬೇಕಮ್ಮ ಹಾಗೆ. ಅಯ್ಯ ನನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯ ನನಗೆ ವಿಭೂತಿಯೇ ಮನೆ ದೈವ, ಅಯ್ಯ ನನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯ ನನಗೆ ಶ್ರೀ ವಿಭೂತಿಯೇ ಸರ್ವವಶ್ಯ, ಅಯ್ಯ ನನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಯಿ ಎನಗೆ ಶ್ರೀ ವಿಭೂತಿಯೇ ಸರ್ವಸಾಧನವಯ್ಯ. ಪಾವನ ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಕಾರಣ, ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಸಾಧನ, ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ನನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯ, ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖದ ರುದ್ರಾಕ್ಷಿಗಳಾದವಾಗಿ, ಅಯ್ಯ ಕೂಡಲ ಸಂಗಮ ದೇವಯ್ಯ ಶ್ರೀ ಮಹಾರುದ್ರಾಕ್ಷಿಯೇ ಎನ್ನ ಮುಕ್ತಿ ಪಥಕ್ಕೆ ಸಾಧನವಯ್ಯ.
ವೀರೇಶ.
ಯಾರು ಮಾಡ್ಯಾರ ನಾಮಕರಣ ಇಲ್ಲಿ?
ವೀರೇಶ ವೀರೇಶ ನೀನಲ್ಲಿ ಆ ಕಡೆ ಮುಖ ನಿಂದ್ರು. ಈಗ ನೋಡು, ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಐದು ಸಲ ಹೇಳ್ಬೇಕು. ಐದು ಸಲ ಹೇಳ್ಬೇಕು. ಅದು ಬೇರೆ ಬಾಸರ ಬಾಸರ ಯಾರನ್ನಿದ್ರ ಅದೇನು ಅಂತಾರ, ಓಂ ನಮ ಶಿವಾಯ. ಮೈಕ್ ಕೊಡ. ಅದೇನು ಮತ್ತೆ ನಿಂದೇನು ಡಿಮ್ಯಾಂಡ್ ಇದ್ರೆ ಹೇಳು, ಬೀಗರು ಕೊಡ್ತಾರೆ.
ಹೇಳ್ರಿ, ಓಂ ನಮಃ ಶಿವಾಯ ಹೇಳ್ರಿ.
ಅಲ್ಲ, ಡಿಮ್ಯಾಂಡ್ ಇದ್ರೆ ಹೇಳು, ಬೀಗರು ಕೊಡ್ತಾರೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೀನು ಡೌನ್ ಆಗಿ ಹೇಳ್ಬೇಕು. ಹಾ, ಹಂಗ.
ಹ್ಮ್
ಓಂ ನಮಃ ಶಿವಾಯ, ಓಂ
ಹಾ
ಬಡಿಯಾರ ಬಡೀರಿ ಏನಲ್ಲ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ್ಮ್ ರೈಟ್.
ಹಾ, ಈಗ ಆ ಮಗುವಿನ ಹೆಸರು ಹೇಳ.
ಹ್ಮ್ ಈಗ ಹೆಸರು ಹೇಳಕ್ ಬಿಡ್ತೀವಿ ಅವಾಗ.
ಹಾ, ಈಗ ಹೆಸರು ಹೇಳ ಬಡಿಬೇಕಂತ ಅವ್ರು ಪ್ರಾಸ.
ಈಗ ಹೊಸ ಹೆಸರು ಇಡ್ತೀರಲ್ಲ, ಅವಾಗ ಬಿಡಿಸಿ.
ಈ ಮಗುವಿನ ಹೆಸರು ಏನ?
ಓಂ ನಮಃ ಶಿವಾಯ ಮೂಲ ಹೆಸರು ಬಿಡಂಗಿಲ್ಲ.
ಆಯ್ತಾಯ್ತು,
ಬಸವ ಪ್ರಣವಿ, ಪ್ರಣವಿ,
ಹ್ಮ್ ಈಗ ಬಡೀರಿ ಬೇಸ್.
ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ.
ಬಸವ ಪ್ರಣವಿ, ಬಸವ ಪ್ರಣವಿ, ಬಸವ ಪ್ರಣವಿ, ಬಸವ ಪ್ರಣವಿ, ಬಸವ ಪ್ರಣವಿ,
ನೀವು ಬಸವ ಪ್ರಣವಿ, ಬಸವ ಪ್ರಣವಿ.
ಹ್ಮ್
ಬಸವ ಪ್ರಣವಿ, ಬಸವ ಪ್ರಣವಿ.
ಯಾಕೆ ಬಡಿತಾರ ಗೊತ್ತೇನ್ರಿ?
ಹಾ, ಹೇಳ್ರಿ.
ಹೆಸರು ಇಲ್ಲದವ್ರಿಗೆ ಹೆಸರು ಇಡ್ತಾರಲ್ಲ, ಆತ್ಮನಿಗೆ ಹೆಸರು ಇಲ್ಲಲ್ಲ, ಈ ಶರೀರಕ್ಕೆ ಹೆಸರೈತೆ, ಏನ್ ಇಡ್ತಿ ಶರೀರಕ್ಕೆ ಇಡು ಅಂತಾರೆ, ಅದಕ್ಕೆ ಬಡಿತಾರೆ.
ಹಾ, ಪ್ರಣವಿ, ಪ್ರಣವಿ ಹೆಸರಿನ ನಾಮಫಲಕ ಉದ್ಘಾಟನೆ ಮಾಡ್ತಾರೆ ಅವ್ರ ತಂದೆ ತಾಯಿಗಳು
ಹ್ಮ್
ಬಸವ ಪ್ರಣವಿ ಈ ನಾಮಕಲ ಫಲಕವನ್ನು
ಅನುಜ ಮತ್ತು ರವಿ. ನಾಮಫಲಕವನ್ನ ಅಲ್ಲಿ ವಿದ್ಯುತ್ ಬಟನ್ ಒತ್ತುವ ಮೂಲಕ ಉದ್ಘಾಟನೆ ಮಾಡಬೇಕು. ಆನತತೆ ಆನತತೆ ನೀವು ಒತ್ತಕ್ಕೆ ಮೇಲೆ ಮೇಲೆ ಮುಚ್ಚು ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಸ್ವಲ್ಪ.
ಹ್ಮ್ ನಾನು
ಹಾ, ಆನ್ ಆಯ್ತು ಅದು. ನೀವೇನು ಬಟನ್ ಟಚ್ ಮಾಡಿದ್ರೆ ಕಾಣ್ ಆಯ್ತು, ಬಟನ್ ಆನ್ ಮಾಡ್ರಮ್ಮ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ಎಲ್ಲರೂ ಚಪ್ಪಳೆ ತಟ್ಟಬೇಕು.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಿರಾಳವೆಂಬ ಕೂಸಿಂಗೆ ಬೆಣ್ಣೆಯ ನಿಕ್ಕಿ ಹೆಸರಿಟ್ಟು ಕರೆದವರಾರೋ? ಅಕಟಕಟ ಶಬ್ದದ ಲಜ್ಜೆಯ ನೋಡ, ಗುಹೇಶ್ವರ ನರಿಯದ ಅನುಭಾವಿಗಳೆಲ್ಲರ ತರಕಟ ಕಾಡಿತ್ತು, ತರಕಟ ಕಾಡಿತ್ತು.
ರವಿ ಹಾಡಿ. ಈಗ ನೀಲಮಾಮನವರು ಜೋಗಳ ಪದ ಹಾಡ್ಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅಮ್ಮ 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 ನೀನ್ ಹಾಡಮ್ಮ, ಆಮೇಲೆ ಬಸಮ್ಮಕ್ಕ ಒಂದು ಹಾಡ್ತಾರೆ, ನೀವೊಂದು ಅವ್ರೊಂದು ಹಾಡ.
ಈ ಕಡೆ ಬರ್ರಿ, ಹಿಂದೆ ಬರ್ರಿ.
ಅಮ್ಮ ಪದ ಹಾಡ್ತಾರ, ನೀವು ಸ್ವಲ್ಪ ನಿಧಾನವಾಗಿ ಅವರಿಂದ ಜೋ ಜೋ ಅಂದ್ರೆ. ಅಮ್ಮ ಮೈಕ್ ಆಯ್ತಾ? ಬಸಮ್ಮಕ್ಕ ನೀವು ಆಮೇಲೆ ಹಾಡಂತ್ರಿ, ಅಮ್ಮ ಆಡಿದ್ರೆ ನೀವು ಆಡೋದು, ಅವ್ರದ್ದು ಬೇರೆ ನಿಮ್ದು ಬೇರೆ.
ಹಿಂದೆ ಆಡ್ರಿ ಹಂಗೆ.
ಅಲ್ಲ, ಹಿಂದೆ ಆಡ್ರಿ ನೀವು, ಅಲ್ಲಿ ಹೋಗ್ರಿ, ಮೈಕ್ ತಗೊಂಡು ಅಲ್ಲಿ ಹೋಗ್ರಿ ನೀವು.
ಮಹಾದೇವಿಗೆ ಜೋ ಜೋ ಎನ್ನಿ ಬ್ರಹ್ಮರೂಪಿಗೆ ಜೋ ಜೋ ಎನ್ನಿ ಮುಕ್ತಿ ಮೂರುತಿಗೆ. ನೀವು ಜೋ ಎಂದು ಪಾಡಿರಿ ಶಿವನ ಶರಣಿಗೆ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಮೊದಲಿಗೆ ಗುರುವಿನ ಪಾದಕ್ಕೆ ನಮಿಸಿ, ಮನದೋಳು ಲಿಂಗವ ಬಿಡದೆ ನಾವು ಸ್ಮರಿಸಿ, ಬಸವಾದಿ ಪ್ರಮಥರ ಹೃದಯದಿ ಹರಸಿ, ಅಕ್ಕ ಮಾದೇವಿ ಚರಿತ್ರವ ಹಾಡುವೆನು ಬಯಸಿ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಪಾರ್ವತಿಯ ಸಾತ್ವಿಕ ಕಳೆಯುತ್ತ ಬಯಸಿ, ಉಡುತಡಿ ಗ್ರಾಮದಿ ಬಂದಳು ದಯಿಸಿ, ಮಾದೇವಕ್ಕನೆಂಬ ನಾಮವ ಧರಿಸಿ, ಮಾತಾ ಪಿತರ ಮನಸ್ಸಿಗೆ ತಾಮುದವನ್ನು ತರಿಸಿ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಬಾಲ್ಯದಿ ವಿದ್ಯೆಯ ಕಲಿಯುವುದು ಮುಗಿಸಿ, ಮುಕ್ತಿಯ ಪಡೆಯಲು ಮನದೋಳು ಬಯಸಿ, ದೀಕ್ಷೆಯಗೊಂಡಳು ಗುರುವಿನನ್ನರಸಿ, ಶಿವನ ಪೂಜಿಸಿ ಕಳೆದಳು ಪಾಪದ ರಾಶಿ ಜೋ ಜೋ.
ಜೋ.
ಬಾಲ್ಯದಿ ವಿದ್ಯೆಯ ಕಲಿಯೋದು ಮುಗಿಸಿ, ಮುಕ್ತಿಯ ಪಡೆಯಲು ಮನದೋಳು ಬಯಸಿ ದೀಕ್ಷೆಯ ಗೊಂಡನು ಗುರುವಿನ ನರಸಿ.
ಜೋ ಜೋ ಕಂದ ಜೋ ಜೋ.
ದಿನ ದಿನಕ್ಕೆ ಬಾಲ್ಯವು ಮುಗಿಯುತ್ತ ಸಾಗಿ, ಯೌವನ ಒದಗಿತು ಬಹು ಅಂದವಾಗಿ, ರೂಪ ಲಾವಣ್ಯವು ಅತಿ ಚಂದವಾಗಿ. ಆದಿ ಶೇಷನಿಗೆ ವರ್ಣಿಸಲಸದಳ ಮಾಗಿ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಕೌಶಿಕ ರಾಜನು ಅಕ್ಕನ ನೋಡಿ ಮಾಡಿದ ಹೃದಯದಿ ಇವಳನಿಗೆ ಜೋಡಿ, ಲಗ್ನವಾಗಲೇಬೇಕು ಇವಳೊಡನೆ ಕೂಡಿ ಅಂದು ಕಳಿಸಿದ ಚಾರನ ತಾಮನಸು ಮಾಡಿ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಮಾತಾ ಪಿತರು ಅಕ್ಕ ಮಾದೇವಿಯವರು ಚಾರರ ಹಾಡಿದ ನುಡಿಯ ಕೇಳಿದರು, ಭಯಭೀತಿಯಿಂದಲೇ ಭೂಮಿ ಒರಗಿದರು.
ಹಲೋ. ಹಾಂ, ಹೇಳ್. ಆ.
ಶಿವನೇ ಗತಿಯೆಂದು ಕಣ್ಣೀರು ಬಿಡದೆ ಸುರಿಸಿದರು ಜೋ ಜೋ.
ಹಾಂ, ಸ್ವಲ್ಪ ಇಲ್ಲಿ ಫಂಕ್ಷನ್ದಾಗ ಅದೀನಿ ನಾನು. ಈಗ ಇಲ್ಲಿ ಹೋದ್ಮ್ಯಾಕ ಅದನ್ನ ಫೋನ್ ಅಂಗಡಿಗೆ ಇಟ್ಟೀನಿ, ಅದನ್ನ ನೋಡ್ಯಾಕ.
ಜೋ ಜೋ ಕಂದ ಜೋ ಜೋ.
ಮಾತಾ ಪಿತರಿಗಕ್ಕ ಸಂತೈಸಿ ಬಂದು ಹೇಳಿದಳು, ಇವನನ್ನ ಬಿಡಲು ಎಲ್ಲೆಂದು, ಶಿವನು ತಕ್ಕ ಶಿಕ್ಷೆ ಕೊಡವೋ ನಮಗೆಂದು, ನೀವು ಕಳುಹಿಸಿ ಕೊಡಬೇಕು ಎನ್ನ ನೀವೆಂದು ಜೋ ಜೋ.
ಒಂದು ತಾಸು. ಒಂದು ತಾಸು. ಇವತ್ತೆಲ್ಲ ಆಯ್ತಾರ ಐತೆ, ಬಂದಿರ್ತಾವ ಇವತ್ತು.
ಜೋ ಜೋ ಕಂದ ಜೋ ಜೋ.
ಅದು ನೋಡ್ದಿಕ್ ನೋಡ್ತೀನಿ ತಡಿ, ಮತ್ತೆ ಅದ್ರಾಗ ಐತಿ ಇಲ್ಲ.
ಮಗಳ ಮಾತು ಕೇಳಿ ತಂದೆ ತಾ ಬಂದು ಕೇಳಿದ ಕುಲಗೋತ್ರ ಗತಿಯೇ ಏನೆಂದು, ಸೌಖ್ಯಕ್ಕೆ ನೀ ಬಯಸಿ ಹೋದರೆ ಇಂದು ಮುಂದೆ ಬಾಳ ಕಷ್ಟಾಗುವುದು ತಿಳಿದು ನೋಡೆಂದು ಜೋ ಜೋ.
ಹ್ಞೂ.
ಜೋ ಜೋ ಕಂದ ಜೋ ಜೋ.
ಅಕ್ಕನು ತಂದೆಗೆ ನುಡಿದಾಳು ಬಂದು, ಎಂದೆಂದು ತಾರೇನೋ ನಿಮಗೆ ನಾ ಕುಂದು, ಚಾರನ ಕರೆಯುತ್ತ ಹೇಳಿದಳಂದು, ನಿಮ್ಮ ರಾಜನಿಗೆ ಹೇಳಿ ನಾ ಬರುವೆನೆಂದು ಜೋ ಜೋ.
ಎಲ್ಲರನ್ನು ಹಾಕಿ ಬಿಡೋಣ.
ಜೋ ಜೋ ಕಂದ ಜೋ ಜೋ.
ಅರಸನು ಕೇಳುತ್ತ ದಾಸಿಯರನಾಗಿ ತರಿಸಿದ ಪಟ್ಟಿ ಪೀತಾಂಬರವ ಬೇಗ, ಶ್ರೇಷ್ಠ ಪಲ್ಲಕ್ಕಿಯು ಕೊಂಡೊಯ್ಯುತ್ತೀಗ, ನೀವು ಅಕ್ಕನ ಕರೆತನ್ನಿ ಸಂಭ್ರಮದಿ ಬೇಗ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಅಕ್ಕ ನೋಡಿದಳು ಈ ಸಂಭ್ರಮವೆಲ್ಲ, ಮಾತಿಗೆ ಹೇಳಿದಳು ಶಾಂತಿಯ ಸೊಲ್ಲ, ಪಲ್ಲಕ್ಕಿ ಹೇರಿದರು ಹರುಷ ಮೊದಲೆಲ್ಲ. ಇದು ಶಿವನಾಟವಲ್ಲದೆ ಮತ್ತೆ ಇಲ್ಲ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಅಕ್ಕ ಬಂದುದನ್ನು ಅರಸ ಕೇಳಿದನು, ಹರುಷದಿ ಕಂಡವ ಮಾತನಾಡಿದನು. ನೀನನ್ನ ವರಿಸಿದರೆ ಧನ ಕನಕವನ್ನು ಮತ್ತೆ ಪಟ್ಟದ ರಾಣಿಯನ್ನಾಗಿ ಮಾಡುವೆನು ಜೋ ಜೋ.
ಜೋ ಜೋ ಕಂದ ಜೋ ಜೋ.
ರಾಜ ಕೆಳ ಧನ ಕನಕ ಯಾರಿಗೆ ಬೇಕು? ನಿನ್ನ ರಾಜ್ಯವೆಲ್ಲ ಕಸದೊಳಗ. ಕೌಶಿಕ ಬೇಗ ಕೊಟ್ಟನು ವಚನವು ಅಕ್ಕನಿಗಾಗ, ಹೇಳು ನಿನ್ನೆರಡು ವ್ರತಗಳ ನೀಗ, ನಾನು ನಡೆಸಿಕೊಡುವೆನು ತಿಳಿಯಿಂದೀಗ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ನೀ ನಿನ್ನ ಮತವನ್ನು ತ್ಯಜಿಸಲೇಬೇಕು, ರುದ್ರಾಕ್ಷಿ ಭಸ್ಮವ ಧರಿಸಲೇಬೇಕು, ಶಿವಲಿಂಗ ದೀಕ್ಷೆಯ ಪಡೆಯಲೇಬೇಕು. ಆಗ ನನ್ನ ನಿನ್ನ ಲಗ್ನವಾಗಲೇಬೇಕು ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಈ ಮಾತು ನಡೆಸುವುದು ಸಾಧ್ಯವಿಲ್ಲೆಂದು ಎಲ್ಲಿಗೆ ಹೋಗುವೆ ಪಾರಾಗಿ ಎಂದು, ನಿನ್ನನ್ನು ಹೋಗಿಸದೆ ಬಿಡನು ನಾನೆಂದು ದುಷ್ಟ ಸೀರೆಯ ಸೆರೆಹಿಡಿದು ಜಗ್ಗಿದ ನಂದು ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಅಕ್ಕನು ಕೋಪದಿ ವೈರಾಗ್ಯ ತೊಟ್ಟು ಹುಟ್ಟ ಸೀರಿ ತಾನು ಬಿಚ್ಚಿ ಒಕ್ಕಟ್ಟು ಮಾನಪ ಮಾನವ ಶಿವನಿಗೆ ಬಿಟ್ಟು ಆಗ ಹೊರಟಳು ಕೌಶಿಕನ ಮನೆಯಾತ ಬಿಟ್ಟು ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಅರಸನ ಹೃದಯದಿ ಹುರಿಗುಟ್ಟಿ ತಂದು ಮೈಯೆಲ್ಲ ಹಬ್ಬಿತು ಸುಡುತ್ತಲಿ ಬಂದು ಅಕ್ಕನ ಶಾಪೇನು ಬೇರೆ ಅಲ್ಲೆಂದು ತಾಯಿ ಕೇಳುವೆನು ತಪ್ಪನ್ನು ಕ್ಷಮಿಸು ನೀನೆಂದು ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಕುಡಿದಂತಾಗ ಅಕ್ಕ ಕಾಂತಿ ಪುರುಷನು ಬರಿದಾದಳಾಗ ಜೋ ಜೋ.
ಜೋ ಜೋ ಕಂದ ಜೋ ಜೋ.
ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ.
ಈಗ ಹೊರಗಡೆ ಹೊರಗಡೆ ಹೋಗಿ ಹೊರಗಡೆ ಹೋಗಿ.
ಈಗ ಅಲ್ಲಿ ಪುಷ್ಪ ಅಣ್ಣ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಓಂ ಶ್ರೀ ಕೊಡ್ರಿ.
ಈಗ
ಎಲ್ಲ ಬರ್ರಿ, ಬರ್ರಿ. ಕಡೆಯಿಂದ ಬರ್ರಿ. ಹ್ಞೂ, ನೀವು ನೀವು
ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದಡೆ ಪರಿಣಾಮವಿಲ್ಲ, ಪ್ರಯೋಜನವಿಲ್ಲ, ಸುಖ ದೊರಕೊಳ್ಳೋದು ನೋಡ ಅದೆಂತೆಂದಡೆ. ಸರ್ವ ಜೀವಂಗಳಲ್ಲಿ ಜೀವಹಿಂಸೆಯ ಮಾಡದಿರಬಲ್ಲಡೆ ಪ್ರಥಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವೇಂದ್ರಿಯಂಗಳ ನಿಗ್ರಹಿಸಿಕೊಂಡಿರಬಲ್ಲಡೆ ದ್ವಿತೀಯ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವಾಹಂಕಾರವರತು ಶಾಂತನಾಗಿರಬಲ್ಲಡೆ ತೃತೀಯ ಪುಷ್ಪ.
ಕರೀರಿ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವ ವ್ಯಾಪಾರವಳಿದು ನಿರ್ವ್ಯಾಪಾರಿಯಾಗಿರಬಲ್ಲಡೆ ಚತುರ್ಥ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದುರ್ಭಾವ ಪ್ರಕೃತಿಯಳಿದು ಸದ್ಭಾವ ಬೆಳೆಗೊಂಡಿರಬಲ್ಲಡೆ ಪಂಚಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉಂಡುಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬಲ್ಲಡೆ ಪ್ರಥಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅನೃತವ ಮರೆತು ಸತ್ಯವ ನುಡಿಯಬಲ್ಲಡೆ ಸಪ್ತಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಕಲ ಪ್ರಪಂಚದೊಳಿದು ಶಿವಜ್ಞಾನ ಸಂಪನ್ನನಾಗಿರಬಲ್ಲಡೆ ಅಷ್ಟಮ ಪುಷ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂತಿ ಅಷ್ಟದಳ ಕಮಲದಲ್ಲಿ ಸಹಜ ಪೂಜೆಯ ಬಲ್ಲ ಶರಣರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಬಸವ ಭಕ್ತಳಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಸದಾಚಾರ ಸಂಪನ್ನ ದಯಾಮೂರ್ತಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಕಾಯಕ ಜೀವಿ ದಾಸೋಹ ಪ್ರೇಮಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಲಿಂಗ ವ್ಯಸನಿ ಜಂಗಮ ಪ್ರೇಮಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಸಮಾಜ ಸೇವಕಳಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಸ್ವಾವಲಂಬಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವ ಪ್ರಣವಿ ನೀನು ಕೃಷಿಕಳಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೇ ಗುರು ಬಸವೇಶ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ. ಹಾಲದ್ದು ನೀರದ್ದು, ಹಾಲದ್ದು ನೀರದ್ದು, ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ ನಿಮ್ಮ ಧರ್ಮ, ನಿಮ್ಮ ತಾಯಿ ನೀನು, ಬಂಧು ನೀನು, ಬಳಗ ನೀನು, ತಂದೆ ನೀನು, ತಾಯಿ ನೀನು, ತಂದೆ ನೀನು, ನೀನು. ಜೈ ಗುರು ಬಸವೇಶ ಶರಣಾರ್ಥಿ.
ಶರಣ
ಸರ್ವರಿಗೂ ಶರಣು ಶರಣಾರ್ಥಿ.
ಸರ್ವರಿಗೂ ಶರಣ ಶರಣಾರ್ಥಿ.
ಎಲ್ಲರೂ ನಿಧಾನವಾಗಿ ಒಬ್ಬರಿಂದೊಬ್ಬರು ಮಗುವಿಗೆ ಪುಷ್ಪಾರ್ಪಣೆ ಮಾಡುವ ಮೂಲಕ ಶುಭ ಹಾರೈಸಬೇಕು. ನಂತರ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇದೆ, ಪ್ರಸಾದವನ್ನು ಸ್ವೀಕರಿಸಿ.